Good afternoon friends. ನನಗೆ ಯೂಟ್ಯೂಬು ಹೇಳ್ತಾ ಇದೆ, ತುಂಬ ಜನ ನೋಡ್ತಾ ಇದ್ದೀರ, ಆದರೆ ತುಂಬ ಜನ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ತಿಳ್ಕೊತಿದ್ರ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ, ಪ್ರಾಬ್ಲಮ್ ಇಲ್ಲ. ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ, ಸಹಾಯ ಮಾಡಿ ಅಂತ ಕೇಳ್ತಾ, ಈ ಹೊತ್ತಿನ ಮೊದಲನೇ word eight two eight six joy ಅಂದರೆ ಕನ್ನಡದಲ್ಲಿ ಸಂತೋಷ ಅಥವಾ ಸುಖ ಅಂತ ಆಗುತ್ತೆ. ಜೆ ಒ ವೈ ಸ್ಪೆಲ್ಲಿಂಗ್ ಆಗುತ್ತೆ. Eight two eight seven delight ಅಂದರೆ ಕೂಡ ಕನ್ನಡದಲ್ಲಿ ಸಂತೋಷ ಅಥವಾ ಸುಖ ಅಂತ ಆಗುತ್ತೆ. D E L I D E D E D ಅಂದರೆ ಡಿ ಆಗುತ್ತೆ. ಎಲ್ I G H ಅಂದರೆ ಲೈಟ್ ಆಗುತ್ತೆ. ಒಟ್ಟಿಗೆ ಅಂದರೆ ಡಿಲೈಟ್ ಆಗುತ್ತೆ. ಡಿಲೈಟ್ ಅಂದರೆ ಸುಖ ಅಥವಾ ಸಂತೋಷ ಆಗುತ್ತೆ. ನಂತರ eight two double eight pleasure ಅಂದರೆ ಕೂಡ ಕನ್ನಡದಲ್ಲಿ ಸುಖ ಅಥವಾ ಸಂತೋಷ ಅಂತ ಆಗುತ್ತೆ. P L E A S U R E ಆಗುತ್ತೆ, ಪ್ಲೆಜರ್ ಆಗುತ್ತೆ. ನಂತರ eight two eight nine journey, J O U R N E Y journey ಅಂದರೆ ಪ್ರವಾಸ. Eight two nine zero tour, T double sorry T O U R tour ಅಂದರೆ ಪ್ರವಾಸ ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಸಿಗೋಣ. ಹೊಸ ಹೊಸ ಇಂಗ್ಲೀಷ್ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.